ಧ್ವಜಾರೋಹಣ. ಎಲ್ಲ ಶಾಲಾ ಮಕ್ಕಳು ನಾವೆಲ್ಲ ಎದ್ದು ನಿಂತು ಗೌರವವನ್ನು ಸಲ್ಲಿಸೋಣ. ವೇದಿಕೆ ಮೇಲೆ ಮಾನ್ಯ ಸಚಿವರು ಸನ್ಮಾನ್ಯ ಶ್ರೀ ಬಸನಗೌಡ ರಾಮನಗೌಡ ಪಾಟೀಲ್ ಸಾಹೇಬ್ರವರು, ಮಾನ್ಯ ಸಂಸದರಾಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಸಾಹೇಬ್ರವರು, ಮೇಯರ್ ಮೇಡಮ್ ಅವರು.
ರಾಷ್ಟ್ರೀಯ ವಂದನಾ ಶಾಸ್ತ್ರ.
ಪ್ರಪ್ರಥಮವಾಗಿ ನಾಡಿನ ಜನತೆ ತಮ್ಮೆಲ್ಲರಿಗೂ ಕೂಡ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಸಮಾನತೆಯ ಹರಿಕಾರ, ಸಂವಿಧಾನ ಶಿಲ್ಪಿ, ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ನೆರೆದಿರುವಂಥ ವಿಜಯಪುರ ಜಿಲ್ಲೆಯ ಸಮಸ್ತ ಜನಸ್ತೋಮಕ್ಕೆ ಗೌರವಪೂರ್ವಕ ನಮಸ್ಕಾರಗಳು. ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಭಾರತ ದೇಶ ಬಂಧ ಮುಕ್ತಗೊಂಡು ಇಂದೀಗ 77 ವಸಂತಗಳು ಪೂರ್ಣಗೊಂಡವು. ಅಂತೆಯೇ ಇಂದು ಇಡೀ ರಾಷ್ಟ್ರವು 78ನೆಯ ಸ್ವಾತಂತ್ರ್ಯ ದಿನೋತ್ಸವದ ಸಂಭ್ರಮ ಸಡಗರದಿಂದ ತುಂಬಿ ತುಳುಕುತ್ತಿದೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ 78ನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಕಲೆ, ಶಿಲ್ಪಕಲೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಸಾಮರಸ್ಯತೆಗೆ ಹೆಸರುವಾಸಿಯಾದ ವಿಜಯಪುರ ಜಿಲ್ಲೆಯಲ್ಲಿ ಜನಿಸಿದ ವಿಶ್ವಗುರು ಬಸವಣ್ಣನವರು ನಮ್ಮ ರಾಜ್ಯದ ಸಾಂಸ್ಕೃತಿಕ ನಾಯಕರಾಗಿದ್ದಾರೆ. ಬಸವಾದಿ ಪ್ರಮಥರು, ಶರಣರು, ಸಂತರು, ಸೂಫಿಗಳು, ದಾರ್ಶನಿಕರು ಮತ್ತು ಶೂರ ಸೇನಾನಿಗಳು ಹಾಗೂ ಅಪ್ರತಿಮ ರಾಷ್ಟ್ರಭಕ್ತರು ಎಂದೆಂದಿಗೂ ಪ್ರಾತ್ಮಸ್ಮರಣೀಯರಾಗಿದ್ದಾರೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ವಿಜಯಪುರ ಜಿಲ್ಲೆಯ ಕೊಡುಗೆಯೂ ಕೂಡ ಅನನ್ಯವಾಗಿದೆ. ಪ್ರಾತಸ್ಮರಣೀಯರಾದ ಚನ್ನಬಸಪ್ಪ ಅಂಬ್ಲಿ, ಕಾಕಾ ಕಾರ್ಖನೀಸ್, ತಮ್ಜಿ ಕುಶಾಜಿ ಮಿರಜ್ಕರ್, ಇಂಚಗೇರಿಯ ಮಾಧವಾನಂದ ಪ್ರಭುಗಳು, ಸುರ್ಪುರ್ ಮಲ್ಲಪ್ಪನವರು, ಯುವರಾಜ್ ಜೋಶಿಯವರು, ಮೋರೆ ಹನುಮಂತರಾಯವರು, ದೇವ್ರ ನಾವದಿಗೆ ನೆಲೆಸಿದಂಥ ವಾಸುದೇವ್ ಫಲ್ವಂತ್ ಫಡ್ಕೆಯವರು, ಮಹಾನ್ ಸೇನಾನಿ ರಾಮಾನಂದ ತೀರ್ಥರು, ರಾಚಪ್ಪ ಗುರುಲಿಂಗಪ್ಪ ಹುಳುಗಿಯವರು, ನಾರಾಯಣ ರಾಘವೇಂದ್ರ ದೇಸಾಯಿ ಅವರು, ಅಗರ್ಚಂದ್ ಪಾಯಪ್ಪ ಜಗಶೆಟ್ಟಿಯವರು, ಶಂಕರಗೌಡ ಪಾಟೀಲರು, ಭಗವಾನ್ ಸಿಂಗ್ ಅಂಗಡಿಯವರು, ಶಿವಾನಂದ ಶಿವಯೋಗಿಗಳು, ತಿಪ್ಪಣ್ಣ ಶಂಕರಪ್ಪ ಗುದ್ದಿಯವರು, ಬಾಳಪ್ಪ ನರಸಪ್ಪ ಬೋಸ್ಗಿಯವರು, ಮಲ್ಲಪ್ಪ ಬಸಪ್ಪ ಕುಂಬಾರವರು, ಈರಪ್ಪ ಕಾಳಪ್ಪ ಬಡಗೇರವರು, ಹಲಸಂಗಿಯ ಮಧುರು ಚನ್ನರರು, ಪಿ ದುಳಾ ಸಾಹೇಬ್ ಅವರು, ಲಾವಣಿರತ್ನ ಖಾಜಾಬಾಯಿ ಅವರು, ರೇವಪ್ಪ ಕಾಸ್ಬೆಯವರು, ಗಿರ್ಮಲ್ಲಪ್ಪ ಶಿವಪ್ಪ ವಾಲಿ ಅವರು, ಬಸಪ್ಪ ಬಳ್ಳಲಿ ಅವರು, ಶಂಕರಯ್ಯ ಮಲ್ಲಯ್ಯ ಪೂಜಾರಿ ಅವರು, ಶೀಲವಂತ್ ಮಲ್ಕಾಜಪ್ಪ ಅವರು, ಹೊನ್ನಳೆಯ ಸಿದ್ದರಾಮಯ್ಯನವರು, ನಾಗೇಂದ್ರಪ್ಪ ಕಪಟ್ಕರ್ ಅವರು, ರೇವಣಸಿದ್ದಯ್ಯ ಲದ್ದಿಮಠ್ ಅವರು ನೀರೆರೆದು ಘೋಷಿಸಿ ಬ್ರಿಟಿಷರು ನೀಡಿದ ಕಠಿಣಾತಿ ಕಠಿಣ ಶಿಕ್ಷೆ, ಹಿಂಸೆ ಮತ್ತು ನೋವುಗಳನ್ನ ಸಹಿಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂಥ ಸಾವಿರಾರು ದೇಶಭಕ್ತರ ಸಾಲಿನಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವ ಮಂಗಲ್ ಪಾಂಡೆ ಅವರು, ಝಾನ್ಸಿ ಲಕ್ಷ್ಮೀಬಾಯಿ ಅವರು, ಚಾಪೇಕರ್ ಸಹೋದರರು, ಭಗತ್ ಸಿಂಗ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಶಿವರಾಮ್ ರಾಜ್ಗುರು ಅವರು, ಸುಖದೇವ್ ತಾಪರ್ ಅವರು, ಗೋಪಾಲಕೃಷ್ಣ ಗೋಖಲೆ ಅವರು, ಲೋಕಮಾನ್ಯ ಗಂಗಾಧರ್ ತಿಲಕ್ ಅವರು, ಲಾಲಾ ಲಜಪತ್ ರಾಯ್ ಅವರು, ಬಿಪಿನ್ ಚಂದ್ರ ಪಾಲ್ ಅವರು, ಚರಣದಾಸ್ ದಾಸ್ ಅವರು, ದಾದಾ ಸಾಹೇಬ್ ನವರೋಜಿ ಅವರು, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು, ಸರ್ದಾರ್ ವಲ್ಲಭಾಯ್ ಪಟೇಲರು, ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ಮತ್ತು ಸುಭಾಷ್ ಚಂದ್ರ ಬೋಸ್ ಅವರು ಮುಂತಾದವರ ಅಸಂಖ್ಯಾತ ಹೋರಾಟಗಾರರ ತ್ಯಾಗ, ಬಲಿದಾನ ಮತ್ತು ಶೌರ್ಯವನ್ನು ನೆನಪಿಸಿಕೊಂಡು ಅವರಿಗೆ ಗೌರವ ನಮನ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.